ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹೊನ್ನಾವರದ ಖಾಸಗಿ ಹೋಟೆಲ್ ಸಭಾಭವನದಲ್ಲಿ ಆಯೋಜಿಸಿದ್ದ ತಮ್ಮ ಐವತ್ತನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಟ್ಕಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸಹಕಾರಿ ಧುರೀಣ Mankal vaidya ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನವನ್ನ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ Mankal vaidya ಮಾತನಾಡಿ, ನಿಮ್ಮೆಲ್ಲರ ಒತ್ತಾಯಕ್ಕೆ ನಾನು ಕೇಕ್ ಕತ್ತರಿಸಿ ಜನ್ಮದಿನವನ್ನ ಮಾಡಿಕೊಂಡಿದ್ದೇನೆ. ನಿಮ್ಮೆಲ್ಲರ ಅಭಿಮಾನಕ್ಕೆ ನಾನು ಸೋತಿದ್ದೇನೆ. ಹೊನ್ನಾವರ ತಾಲೂಕಿನ ಎಲ್ಲರೂ ಸೇರಿ ನನ್ನ ಐವತ್ತನೇ ಜನ್ಮದಿನವನ್ನ ಆಚರಿಸಿದ್ದೀರಿ. ಎಲ್ಲರಿಗೂ ಅಭಿನಂದನೆಗಳು. ನನ್ನ ರಾಜಕೀಯ ಜೀವನದಲ್ಲಿ ನನ್ನಿಂದಾಗುವ ಸಹಾಯ ಮಾಡಿದ್ದೇನೆ. ನಾನು ಶಾಸಕನಾಗಿದ್ದಾಗ ಹೊನ್ನಾವರದ ಜನತೆ ಎಷ್ಟು ಪ್ರೀತಿ ಅಭಿಮಾನ ತೋರಿಸುತ್ತಿದ್ದರೋ ಅದಕ್ಕಿಂತ ಹೆಚ್ಚು ಪ್ರೀತಿಯನ್ನ ಈಗಲೂ ತೋರಿಸುತ್ತಿದ್ದಾರೆ. ನಾಲ್ಕು ವರ್ಷ ಮೂರು ತಿಂಗಳಿನಲ್ಲಿ ನಾನು ಸೋತಿದ್ದೇನೆ ಅನಿಸಲೇ ಇಲ್ಲ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರೆಯಲಿ ಎಂದರು.
ಇವತ್ತು ಐವತ್ತನೇ ವರ್ಷ ನಾವು ಇವತ್ತೇ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಎಲ್ಲರ ಪ್ರೀತಿ ವಿಶ್ವಾಸ ಇನ್ನೂ ಹೆಚ್ಚಾಗಿದೆ. ನೀವು ಇಷ್ಟು ನಾನು ಎಷ್ಟು ಹೇಳಿದ್ರೂ ಸಾಧ್ಯ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಅಷ್ಟು ನೀವು ಪ್ರೀತಿ ತೋರಿಸ್ತಾ ಇದ್ದೀರಿ. ನನ್ನ ಉದ್ದೇಶ ಇಷ್ಟೇ, ಬಡವರಿಗೆ ಏನು ಸಹಾಯ ಸಹಕಾರ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡುವಂಥದ್ದು. ನನಗೆ ಎಲ್ಲೂ ನಾನು ಸೋತಿದ್ದೇನೆ ಅಂತೇಳಿ ನನಗೆ ಅನಿಸ್ಲಿಲ್ಲ. ನಾಲ್ಕು ವರ್ಷ ಮೂರು ತಿಂಗಳ ಮುಗೀತು. ನಾನು ಶಾಸಕನಾಗಿದ್ದಾಗ ತಾವು ಯಾವ ರೀತಿ ನೋಡ್ಕೊಂಡಿದ್ರಿ ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ನನ್ನನ್ನ ನೋಡ್ಕೊಂಡಿದ್ರಿ ತಾವು. ಇದಕ್ಕೆ ನಾನು ಅಭಿನಂದಿಸ್ತೇನೆ.
ಹೊನ್ನಾವರ ತಾಲೂಕಿನ ನೂರಾರು Mankal vaidyaರ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಯುವಕರು, ಮಹಿಳಾ ಮುಖಂಡರು ಪಾಲ್ಗೊಂಡು ತನ್ನ ನೆಚ್ಚಿನ ನಾಯಕನ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಹೊನ್ನಾವರ ಬ್ಲಾಕ್ ಅಧ್ಯಕ್ಷ ಜಗದೀಪ್ ತೆಂಗೇರೆ, ಯುವ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಗೌಡ, ಮಂಕಿ ಯೂತ್ ಕಾಂಗ್ರೆಸ್ ಘಟಕದ ಸಂಚಾಲಕ ಗಜಾನನ್ ನಾಯ್ಕ್, ಯೋಗೇಶ್ ರಾಯ್ಕರ್, ರಾಜೇಂದ್ರ ನಾಯ್ಕ್, ರಾಜೇಶ್ ನಾಯ್ಕ್, ನಾಗರಾಜ್ ಯಾಜಿ, ಕೆಆರ್ ಶೆಟ್ಟಿ, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು. ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸಾಲಿಕೆರೆಯಲ್ಲಿ ಹಿಂದೂ ರುದ್ರಭೂಮಿ ನಿರ್ಮಾಣದ ಶಂಕುಸ್ಥಾಪನೆ ಕಾರ್ಯ ರವಿವಾರ ನಡೆಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ತಮ್ಮ ವೈಯಕ್ತಿಕ ಹಣದೊಂದಿಗೆ ಊರಿನವರು ಸಹ ಕೈಜೋಡಿಸಿ ನೂತನ ರುದ್ರಭೂಮಿಯನ್ನ ನಿರ್ಮಿಸಲು ಕಾಮಗಾರಿ ಪ್ರಾರಂಭಿಸಲಾಯಿತು. ಅಜಿತ್ ನಾಯ್ಕರ ಈ ಉತ್ತಮ ಕಾರ್ಯದಲ್ಲಿ ಉಪಾಧ್ಯಕ್ಷರು ಮತ್ತು ಸದಸ್ಯರಾದ ಶ್ರೀಮತಿ ಪುಷ್ಪಾ ಮಹೇಶ್ ನಾಯ್ಕ್, ಶ್ರೀಮತಿ ಮಮತಾ ಶೇಟ್, ಶ್ರೀಮತಿ ರೇಣುಕಾ ಹಳದಿಪುರ, ರತ್ನಾಕರ್ ನಾಯ್ಕ್, ನವೀನ್ ನಾಯ್ಕ್ ಮತ್ತು ಗೌರೀಶ್ ಗೌಡ ಹಾಗೂ ಸಾಲಿಕೆರೆ ಸುತ್ತಲಿನ ಊರಿನ ಹಾಲಕ್ಕಿ ಸಮಾಜದವರು ಕೈಜೋಡಿಸಿ ಶ್ರಮದಾನ ರೂಪದಲ್ಲಿ ಸಹಕರಿಸಿದ್ರು. ಅನಾದಿ ಕಾಲದಿಂದಲೂ ಗುಡ್ಡದ ಸಮೀಪದಲ್ಲಿ ಬಂಡೆಗಲ್ಲಿನಲ್ಲಿ ಇರುವ ಚಿಕ್ಕ ರುದ್ರಭೂಮಿಯನ್ನ ಸ್ಥಳೀಯ ಹಾಲಕ್ಕಿ ಸಮಾಜದವರು ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕರ ಗಮನಕ್ಕೆ ತಂದಿದ್ದರು. ಕೆಲವೇ ದಿನದಲ್ಲಿ ಅಜಿತ್ ನಾಯ್ಕ್ ರುದ್ರಭೂಮಿ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸಿದ್ದಕ್ಕೆ ಊರಿನವರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಈ ಕಾರ್ಯ ಹೊನ್ನಾವರ ತಾಲೂಕಿಗೆ ಮಾದರಿಯಾಗಿದೆ ಎಂದೇ ಹೇಳಲಾಗಿದೆ.
ತುಂಬ ಅನಾದಿ ಕಾಲಗಳಿಂದ ಹೆಣವನ್ನು ಸುಡ್ತಾ ಇತ್ತು. ಆದರೆ ಸರ್ಕಾರದ ಯಾವುದೇ ಸವಲತ್ತುಗಳು ಇದಕ್ಕೆ ಇರಲಿಲ್ಲ. ಯಾಕಂದ್ರೆ ಶ್ರೀ ಮಾರಿಕಾಂಬ ದೇವಸ್ಥಾನದ ಆಸ್ತಿ ಆದ್ರಿಂದ ನಮ್ಮ ಪಂಚಾಯತ್ ಯಾವುದೇ ಒಂದು ಸಹಕಾರ ಫಂಡನ್ನು ಹಾಕಲಿಕ್ಕೆ ಸಮಸ್ಯೆ ಆಗಿದೆ. ಅದೇ ನಮ್ಮ ಈ ಭಾಗದ ಮೆಂಬರ್ ಗಿರೀಶ್ ಗೌಡ ಅವರು ನನ್ನ ತಂದಾಗ ಪಿ ಡಿ ಅವರ ಜೊತೆ ಚರ್ಚೆ ಮಾಡಿದೆ. ಹಾಗಾದ್ರೆ ಪಂಚಾಯತ್ ಹಣವನ್ನು ಹಾಕ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಸಿ ಎಸ್ ಮೇಡಮ್ ಅವರನ್ನು ಭೇಟಿ ಮಾಡಿದ್ವಿ, ಎಲ್ಲ ಪಂಚಾಯತ್ ಮೆಂಬರ್ ಜೊತೆ ಒಡಗೂಡಿ. ಆದರೆ ಅವರು ಸಹ ಸ್ವಲ್ಪ ಇದೊಂದು ಸಮಸ್ಯೆ ಇದೆ ಅಂತ ಹೇಳಿದಾಗ, ಆದರೆ ನಾನು ಈ ಗಿರೀಶ್ ಗೌಡರು ಏನು ಮಾಡಿದ್ದಾರೆ, ಜನರಿಗೆ ಭರವಸೆಯನ್ನು ನೀಡಿ ಸ್ಮಶಾನವನ್ನು ಮಾಡೇ ಮಾಡ್ತೇನೆ ಅಂತ ಭರವಸೆ. ಇವತ್ತು ಬೆಳಗ್ಗೆಯಿಂದ ನಾವು ಒಂದು ಒಂಬತ್ತು ಗಂಟೆಯಿಂದ ಕೂಡಿದ್ದೇವೆ ಜನ. ನನಗೆ ನನ್ನ ಹಳದಿಪುರದ ಬಗ್ಗೆ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಪ್ರತಿಯೊಬ್ಬರು ಜನ ಒಂದು ಮಾತಿಗೆ ಅಷ್ಟು ಜನ ಮನೆಯಿಂದ ಬಂದು ಕೆಲಸವನ್ನು ಮಾಡ್ತಿದ್ದಾರೆ. ಕನಿಷ್ಠ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಬಂದಿದ್ದಾರೆ ಇವತ್ತು. ಈಗ ಹಾಗಾಗಿ ಸ್ಮಶಾನ ಕಾರ್ಯ ಇವತ್ತೊಂದು ಪ್ರಾರಂಭ ಮಾಡಿದ್ದಾರೆ. ಯಾಕಂದ್ರೆ ಪಂಚಾಯತಿಂದ ಯಾವುದೇ ಫಂಡನ್ನು ಹಾಕ್ಲಿಕ್ಕೆ ಸಮಸ್ಯೆ ಆಗಿದೆ. ಈಗ ಮುಂದಿನ ದಿನಗಳಲ್ಲಾದರೂ ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕು ಪಂಚಾಯತ್ ಅನ್ನು ಅನುದಾನವನ್ನು ತರಬೇಕಂತ ವಿಚಾರ ಇದೆ. ಅದು ಈಗ ನಾನು ನನ್ನ ಸ್ವಂತ ಹಣದಿಂದ ಮಾಡ್ತಾ ಇದ್ದೇನೆ. ಅದರಿಂದ ನಮ್ಮ ಊರು ಜನರು ಸಹಕಾರ ನೀಡಿದ್ದಾರೆ ಅಷ್ಟೇ, ಈ ವಾರ್ಡ್ ಭಾಗದ ಮೆಂಬರ್ ಸಹ ಸಹಕಾರ ನೀಡಿದ್ದಾರೆ. ಈ ಕಾರ್ಯವನ್ನು ನನ್ನ ಅವಧಿಯಲ್ಲಿ ನಾನು ಮುಗಿಸೇ ಮುಗಿಸ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಊರಿನ ಜನ ಶ್ರಮದಾನದ ಮೂಲಕ ತಮ್ಮ ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಅತಿ ಪುರಾತನ ರುದ್ರಭೂಮಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಅನುದಾನ ಸಿಗುವ ಕಾರ್ಯ ಆಗಬೇಕಾಗಿರುವುದರಿಂದ ಸಂಬಂಧಪಟ್ಟವರು ಇದರ ಬಗ್ಗೆ ಗಮನಹರಿಸಲು ಊರಿನವರು ವಿನಂತಿಸಿದ್ದಾರೆ.
ಸ್ಮಶಾನದ ಒಂದು ವ್ಯವಸ್ಥೆ ಇಲ್ಲಾಗಿತ್ತು ಅನಾದಿ ಕಾಲದಿಂದ. ಹಾಗಾಗಿ ನಾನು ಮೆಂಬರ್ ಆದಾಗೆ ಜನರಿಗೆಲ್ಲ ಆಶ್ವಾಸನೆ ಕೊಟ್ಟಿದ್ದೆ, ಅದನ್ನು ಮಾಡಿಕೊಡ್ತೇನೆ ಅನ್ನೋದೊಂದು. ಬಟ್ ಆದರೆ ಏನು ಹೇಳ್ತಾ ಕೇಳಿದ್ರೆ ಈ ಜಾಗ ಯಾವುದು ಸರಿಯಾಗಿ ಬಂದಿಲ್ಲಾಗಿತ್ತು, ಯಾವುದು ಸ್ಮಶಾನಕ್ಕೆ ಅಂತ ಇಲ್ಲಾಗಿತ್ತು, ದೇವಸ್ಥಾನ ಅಂಡರ್ದಲ್ಲಿತ್ತು ಈ ಜಾಗ. ನಾನು ಅಧ್ಯಕ್ಷರ ಹತ್ರ ಒಂದ್ಸಲ ಮನವಿ ಮಾಡಿ ಕೇಳಿದಾಗ ನಾನು ಅಧ್ಯಕ್ಷರ ಫಸ್ಟ್ನೇ ಮನವಿ ನಾನು ಇದೇ ಇಟ್ಟಿದ್ದೆ, ನಮಗೊಂದು ಸ್ಮಶಾನ ಮಾಡಿಕೊಡ್ಬೇಕು ಅಂತೇಳಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಸ್ಪಂದನೆ ಮಾಡಿ ಈ ಸಲ ಅದನ್ನು ಕಾಮಗಾರಿ ಇದು ಮಾಡ್ತಾ ಇದ್ದಾರೆ, ವೈಯಕ್ತಿಕವಾಗಿ ಮಾಡ್ತಾ ಇದ್ದಾರೆ, ಜನರದೆಲ್ಲ ಸಹಕಾರ ಎಲ್ಲ ತಗೊಂಡು. ಹಾಗಾಗಿ ನಮ್ಮ ಅಧ್ಯಕ್ಷರಿಗೆ ನಾನು ತುಂಬ ಧನ್ಯವಾದ ಹೇಳ್ತೇನೆ.
ಈ ರುದ್ರಭೂಮಿ ನಿರ್ಮಾಣ ಮಾಡಲು ಜಾಗವನ್ನ ನೀಡಿದ ಸ್ಥಳೀಯ ಮಾರಿಕಾಂಬಾ ದೇವಿ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಗ್ರಾಮ ಪಂಚಾಯತ್ ಮತ್ತು ಊರಿನವರು ಅಭಿನಂದಿಸಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.